ಬಾರದೂರಿಗೆ ಪಯಣವನ್ನ ಸಾಗಿಸಿದ್ದಾರೆ ಕನ್ನಡದ ಪ್ರಖ್ಯಾತ ನಿರೂಪಕಿಯಾಗಿರುವಂತಹ aparna ಅವರು. ಈಗಾಗಲೇ aparna ಅವರು ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ. ಯಾವುದೇ ಒಂದು ಸ್ಟೇಜ್ ಪ್ರೋಗ್ರಾಮ್ಸ್ ಆಗಿರಲಿ, ಸರ್ಕಾರದ ಯಾವುದೇ ಒಂದು ಕಾರ್ಯಕ್ರಮಗಳಾಗಿರ್ಲಿ, ಮೊದಲನೇದಾಗಿ ನಿರೂಪಣೆ ಮಾಡೋದಕ್ಕೆ ಬಿಡುವಂತಹ ವ್ಯಕ್ತಿ ಅಂದ್ರೆ aparna ಅವರು ಮಾತ್ರನೇ. ಯಾಕಂದ್ರೆ ಕನ್ನಡವನ್ನ ಅಷ್ಟು ಸ್ಪಷ್ಟತೆಯಿಂದ ಅಷ್ಟು ಮಧುರವಾಗಿ ಮಾತಾಡುವಂತಹ, ನಿರರ್ಗಳವಾಗಿ ಮಾತಾಡುವಂತಹ ಏಕೈಕ ನಿರೂಪಕಿ ಅಂದ್ರೆ ಅದು ನಮ್ಮ ಕರ್ನಾಟಕದಲ್ಲಿ aparna ಅವರು ಅಂತಂದ್ರೆ ತಪ್ಪಿಲ್ಲ. ಇವರ ಒಂದು ಹುಟ್ಟು ಯಾವ ಊರಲ್ಲೇ ಅಂತಂದ್ರೆ ಕಾಫಿ ನಾಡಿನಲ್ಲಿ, ಅಂದ್ರೆ ಚಿಕ್ಕಮಗಳೂರಿನ ಕಡೂರಿನ ಮಂಚನಹಳ್ಳಿ ಎನ್ನುವಂತಹ ಗ್ರಾಮದಲ್ಲಿ ಇವರ ಜನನ ಆಗುತ್ತೆ ಸಾವಿರದ ಒಂಬೈನೂರ ಅರವತ್ತಾರು ಅಕ್ಟೋಬರ್ ತಿಂಗಳಲ್ಲಿ. ತದನಂತರ ಇವರ ತಂದೆ ನಾರಾಯಣ ಸ್ವಾಮಿ ಅವರು, ಇವರು ಸಹ ಖ್ಯಾತ ಸಿನಿ ಪತ್ರಕರ್ತರಾಗಿರ್ತಾರೆ. aparna ಅವರಿಗೆ ಅವರ ತಂದೆಯವರಂತೆ ಒಂದು ಪ್ರಖ್ಯಾತವಾಗಿರುವಂತಹ ಪತ್ರಕರ್ತರಾಗಬೇಕು ಅನ್ನುವಂತಹ ಆಸೆ ಸಹ ಅವರಿಗೆ ಇರುತ್ತೆ. ಹಾಗೆ ಇವರ ತಾಯಿಯವರು ಸಹ ಲೇಖಕಿಯಾಗಿದ್ರು, ಹಾಗೆ ಸಾಹಿತ್ಯದಲ್ಲಿ ತುಂಬಾನೇ ಒಲವನ್ನ ಇಟ್ಕೊಂಡಿದ್ರು, ಸಂಗೀತಗಾರರಾಗಿದ್ರು, ಹಾಗೆ ನಾಟಕಗಳನ್ನು ಸಹ ಮಾಡುವಲ್ಲಿ ಇವರು ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು. ಇನ್ನು aparna ಅವರ ಒಂದು ವಿಚಾರಕ್ಕೆ ಬಂದ್ರೆ ಓದಿನಲ್ಲೂ ಸಹ ಪ್ರವೀಣೆ ಆಗಿದ್ರು. ಎಲ್ಲೇ ಆಗ್ಲಿ ಓದಿನಲ್ಲಿ ಮುಂದಿರುವಂತಹ aparna ಅವರು ಓದಿದ್ದು ಇಂಗ್ಲಿಷ್ ಮೀಡಿಯಂ ಅಲ್ಲಿ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ರು ಸಹ ಕನ್ನಡವನ್ನ ತಮ್ಮ ಮೈಯಲ್ಲಿ ಉಸಿರಾಗಿ ಮಾಡಿಕೊಂಡಿದ್ರು. ಯಾಕಂದ್ರೆ ಕನ್ನಡ ಆ ಒಂದು ವಾತಾವರಣ ಆ ಒಂದು ಶಾಲೆಯಲ್ಲಿ ಬೆಳೆಸ್ಕೊಂಡಿದ್ರು ಅವರು. ಇಷ್ಟೇ ಅಲ್ಲ, ಇವರ ಒಂದು ಹದಿನೆಂಟನೇ ವಯಸ್ಸಿರ್ಬೇಕಾದ್ರೆ ಪುಟ್ಟಣ್ಣ ಕಣಗಲ್ ಅವರ ಕೊನೆಯ ಚಿತ್ರ ಆಗಿರುವಂತಹ ಮಸಣದ ಹೂವು, ಅಂದ್ರೆ ಇದರ ಒಂದು ಹೀರೋ ಬಂದು ಅಂಬರೀಷ್ ಅವರು ಆಕ್ಟ್ ಮಾಡಿದ್ದಾರೆ. ಹಾಗೆ ಪುಟ್ಟಣ್ಣ ಕಣಗಲ್ ಅವರ ಇದು ಕೊನೆಯ ಚಿತ್ರ ಆಗಿರೋದಕ್ಕೋಸ್ಕರ ಈ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಬಿಡುಗಡೆ ಆಗುತ್ತೆ. ಹಾಗೆ ಈ ಒಂದು ಚಿತ್ರಕ್ಕೆ ಪ್ರಪ್ರಥಮವಾಗಿ ನಾಯಕಿಯಾಗಿ ತಮ್ಮ ಒಂದು ಪಾದಾರ್ಪಣೆಯನ್ನ ಮಾಡ್ತಾರೆ aparna ಅವರು. ಈ ಒಂದು ಚಿತ್ರ ಸಾಕಷ್ಟು ಪ್ರಖ್ಯಾತಿಯನ್ನು ಸಹ ಹೊಂದುತ್ತೆ. ಯಾಕಂದ್ರೆ ಪುಟ್ಟಣ್ಣ ಕಣಗಲ್ ಅವರ ಕೊನೆಯ ಚಿತ್ರ ಇದಾಗಿತ್ತು, ಹಾಗೆ aparna ಅವರ ಮೊದಲನೇ ಚಿತ್ರ ಆಗಿತ್ತು. ತದನಂತರ ಇವರು ಸಾಲು ಸಾಲಾಗಿ ಹನ್ನೊಂದು ಚಿತ್ರಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಅದರಲ್ಲಿ ನಟನೆಯನ್ನು ಸಹ ಮಾಡಿ ಸೈ ಎನಿಸ್ಕೊಂಡಂತಹ ನಟಿ ಅಂತಾನೆ ಹೇಳ್ಬೋದು. ತದನಂತರ ಅವರ ಒಂದು ನಟನೆಗೆ ತಕ್ಕಂತೆ, ಅಂದ್ರೆ ಅವರಿಗೆ ಇಷ್ಟವಾಗುವ ರೀತಿಯಲ್ಲಿ ಕ್ಯಾರೆಕ್ಟರ್ಸ್ ಯಾವುದು ಬರಲಿಲ್ಲ, ಅದಕ್ಕೆ ನಾನು ಚಿತ್ರರಂಗದಿಂದ ದೂರ ಇರ್ತೀನಿ ಅಂತ ಸತತವಾಗಿ ಸುಮಾರು ವರ್ಷಗಳ ಕಾಲ ದೂರ ಇದ್ರು. ತದನಂತರ ಅವರು ಒಂದು ರೇಡಿಯೋ ಜಾಕಿಯಾಗಿ ತಮ್ಮ ಒಂದು ಜರ್ನಿಯನ್ನು ಸಹ ಮತ್ತೆ ಜ ಸ್ಟಾರ್ಟ್ ಮಾಡ್ತಾರೆ. ರೇಡಿಯೋ ಜಾಕಿಯಾಗಿ ತಮ್ಮ ಒಂದು ಮೆಚ್ಚುಗೆಯ ಮಾತುಗಳನ್ನು ಕನ್ನಡಿಗರಿಗೆ ತಲುಪಿಸುವಲ್ಲಿ, ಮ ಕನ್ನಡಿಗರ ಮನಸ್ಸನ್ನು ಗೆಲ್ಲುವಲ್ಲಿ ಜಯಶೀಲರಾಗ್ತಾರೆ.
ಇದಾದ ನಂತರ ಇವರು ಡಿ ಡಿ ಚಂದನದಲ್ಲಿ, ಅಂದರೆ kannada news channel ಆಗಿದಂತಹ ಡಿ ಡಿ ಚಂದನ ಚಾನಲಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ನಿರೂಪಕಿಯಾಗಿ ಕೆಲಸ ಮಾಡ್ತಾರೆ. ಈಗಾಗಲೇ ನಾನು ಹೇಳಿದ ಸರ್ಕಾರಿ ಕಾರ್ಯಕ್ರಮಗಳು ಅಂತ ಬಂದರೆ ಮೊದಲನೇದಾಗಿ ನೆನಪಾಗುವಂತಹ ನಿರೂಪಕಿ ಹೆಸರು ಅದು ಕೇವಲ aparna ಅವರದ್ದು. ಇವರ ಈ ಒಂದು ಸಂದರ್ಭದಲ್ಲಿ ಎಂಟು ಗಂಟೆಗಳ ಕಾಲ ಸತತವಾಗಿ ನಿಂತುಕೊಂಡು ನಿರರ್ಗಳವಾಗಿ ಕನ್ನಡವನ್ನು ಮಾತಾಡ್ತಾ ನಿರೂಪಣೆಯನ್ನ ಮಾಡಿ ದಾಖಲೆಯನ್ನು ಸಹ ಮಾಡಿದ್ದಾರೆ. ಇದುವರೆಗೂ ಸಹ ಆ ದಾಖಲೆಯನ್ನ ಯಾರು ಸಹ ಬ್ರೇಕ್ ಮಾಡೋದಕ್ಕೆ ಆಗಲಿಲ್ಲ. ಯಾಕಂದ್ರೆ ಅಷ್ಟು ಸ್ಪಷ್ಟತೆಯಿಂದ ಅವರ ಮಾತುಗಳಾಗಿರ್ಬೋದು ಅಥವಾ ಅವರ ಒಂದು ಕನ್ನಡ ಪದ ಜೋಡಣೆ ಆಗಿರ್ಬೋದು ಎಲ್ಲರ ಒಂದು ಕನ್ನಡಿಗರ ಮನಸ್ಸನ್ನ ಗೆದ್ದಿತ್ತು. ತದನಂತರ ಇವರು ಮೂವತ್ತು ವಯಸ್ಸಿರ್ಬೇಕಾದ್ರೆ ನಾಗರಾಜ್ ವಸ್ತರೆ ಅನ್ನುವಂತಹ ವ್ಯಕ್ತಿಯ ಜೊತೆ ಎರಡು ಸಾವಿರ ಮೂರರಲ್ಲಿ ಅವರ ಒಂದು ವೈವಾಹಿಕ ಜೀವನಕ್ಕೆ ಕಾಲನ್ನ ಇಡ್ತಾರೆ, ಅಂದ್ರೆ ದಾಂಪತ್ಯ ಜೀವನಕ್ಕೆ ಕಾಲನ್ನ ಇಡ್ತಾರೆ. ಇವರು ಆರ್ಕಿಟೆಕ್ಚರ್ ಆಗಿದ್ರು ನಾಗರಾಜ್ ವಾಸ್ತವ ಅವರು, ಹಾಗೆ ಸಾಹಿತ್ಯದಲ್ಲೂ ಸಹ ಸಾಕಷ್ಟು ಒಲವನ್ನ ಇಟ್ಕೊಂಡಿದ್ರು. ತದನಂತರ ಅವರ ಮದುವೆ ಆದ ಸ್ವಲ್ಪ ವರ್ ಸ್ವಲ್ಪ ದಿನಗಳ ಬಳಿಕ ಅವರು ಪ್ರಖ್ಯಾತ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಒಂದು ಸೀರಿಯಲ್ಗಳು ಸಹ ಎಲ್ಲ ಒಂದು ಹಿಟ್ ಆಗಿದ್ವು. ಇವಳು ಸುಜಾತ ಆಗಿರ್ಬೋದು, ಮುಕ್ತ ಆಗಿರ್ಬೋದು, ಸಾಕಷ್ಟು ಸೀರಿಯಲ್ಗಳಲ್ಲಿ ನಾವು ಇವರನ್ನ ನೋಡಿರ್ಬೋದು. ಹಾಗೆ ಈ ಒಂದು ಸೀರಿಯಲ್ಗಳ ನಂತರ ಅವರು ಮತ್ತೆ ಸಿನಿ ರಂಗಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಸಾಕಷ್ಟು ಮೂವೀಸಲ್ಲಿ ಅವರು ಸೈಡ್ ರೋಲ್ ಆಗಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಆಗಿ ಬಂದು ಹೋಗ್ತಾರೆ. ಈ ಥರ ಒಂದು ತಮ್ಮ ಒಂದು ಜರ್ನಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಂತಹ aparna ಅವರಿಗೆ ಕಳೆದ ಎರಡು ವರ್ಷಗಳಿಂದ ಶ್ವಾಸಕೋಶದಲ್ಲಿ ಕ್ಯಾನ್ಸರ್ ಅನ್ನೋದು ಕಂಡು ಬರುತ್ತೆ. ಅಂದ್ರೆ ಶ್ವಾಸಕೋಶದ ಕ್ಯಾನ್ಸರ್ ಅವ್ರಿಗೆ ಬಂದಿರುತ್ತೆ. ಈ ಒಂದು ರೋಗದ ವಿರುದ್ಧವಾಗಿ ಸತತ ಎರಡು ವರ್ಷಗಳಿಂದ ಅವರು ಹೋರಾಡ್ತಾನೆ ಇದ್ರು. ಆದರೆ ಕೊನೆಯದಾಗಿ ಅವರ ಕೈಯಲ್ಲಿ ಆ ಒಂದು ರೋಗದ ವಿರುದ್ಧ ಜಯವನ್ನು ಗಳಿಸೋದಕ್ಕೆ ಆಗಲಿಲ್ಲ. ಅವರು ಆ ಒಂದು ಯುದ್ಧದಲ್ಲಿ ವಿಫಲರಾಗ್ತಾರೆ, ಸೋಲನ್ನ ಕಾಣ್ತಾರೆ. ಆ ಒಂದು ಸೋಲಿನ ಪ್ರಭಾವ ಇವತ್ತು ನಾವು aparna ಅವರನ್ನ ಕಳ್ಕೊಂಡಿರುವಂಥದ್ದು. ಏನೇ ಆಗಲಿ, ತಮ್ಮ ಒಂದು ಐವತ್ತೆಂಟನೇ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿ ಬಾರದ ಲೋಕಕ್ಕೆ ಹೊರಟಿದ್ದಾರೆ aparna ಅವರು. ಒಂದು ಸಿನಿ ಇಂಡಸ್ಟ್ರಿಯಲ್ಲಾಗಿರ್ಬೋದು ಅಥವಾ ಒಂದು ನಿರೂಪಣೆಯ ಒಂದು ವಿಚಾರದಲ್ಲಾಗಿರ್ಬೋದು, aparna ಅವರನ್ನ ಮೀರಿಸುವಂಥವ್ರು ಇದುವರೆಗೂ ಇಲ್ಲ ಅನ್ನುವಂಥದ್ದೇ ಎಲ್ಲರ ಒಂದು ಮನದಾಳದ ಮಾತು. ಪ್ರಖ್ಯಾತ ನಿರೂಪಕರು, ಪ್ರಖ್ಯಾತ ನಿರೂಪಕಿಯರು ಸಹ ಹೇಳುವಂತಹ ಒಂದು ಇನ್ಸ್ಪಿರೇಷನ್ ಯಾರು ಅಂತಂದ್ರೆ aparna ಅನ್ನುವಂತಹ ಹೆಸರು. ಇಂತಹ ಪ್ರಖ್ಯಾತ ನಿರೂಪಕಿ ಈಗ ಬಾರದ ಊರಿಗೆ ಹೊರಟಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಅವರ ಒಂದು ಕುಟುಂಬಕ್ಕೆ ಈ ಒಂದು ಈ ಒಂದು ನೋವನ್ನು ಭರಿಸುವಂತಹ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇದಾಗಿತ್ತು aparna ಅವರ ಒಂದು ಲೈಫ್ ಸ್ಟೋರಿ. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ಹಾಗೆ ಇದೇ ಥರ ಇನ್ನಷ್ಟು ವೀಡಿಯೋಸ್ಗೋಸ್ಕರ ನೀವು ನೋಡ್ತಾ ಇರಿ ಹಾಯ್ ಕನ್ನಡಿಗ ಚಾನಲನ್ನು.